Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಕಸ ವಿಲೇವಾರಿ ಒಂದು ಸಾಮಾಜಿಕ ಸಮಸ್ಯೆ, ಈ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸಾಮಾನ್ಯವಾಗಿ ನಮ್ಮ ದೈನಂದಿನ ಬದುಕಿನಲ್ಲಿ ಒಂದಷ್ಟು ಕೆಲಸಗಳ ನಂತರ ನಮ್ಮ ಮನೆಯಲ್ಲಿ ಅಥವಾ ಕೆಲಸ ಮಾಡುವ ಪ್ರದೇಶದಲ್ಲಿ ಒಂದಷ್ಟು ವಸ್ತುಗಳನ್ನ ತ್ಯಾಜ್ಯ ಅಂತ ಗುರುತಿಸಿ ಹೊರ ಹಾಕಬೇಕಾದ ಅವಶ್ಯಕತೆ ಬಂದೊದಗುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಬಳಸಿದ ವಸ್ತುಗಳಲ್ಲಿ ಅಥವಾ ನಮ್ಮ ದೈನಂದಿನ ಬದುಕಿನಲ್ಲಿ ಉತ್ಪತ್ತಿಯಾದಂತಹ ತ್ಯಾಜ್ಯವನ್ನ ಯಾವ ರೀತಿ ವಿಲೇವಾರಿ ಮಾಡ್ತಿದ್ದೇವೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆಯಾಗ್ತಾ ಇದೆ. ಇವತ್ತು ಸಾಮಾನ್ಯ ಬದುಕಿನಲ್ಲಿ ನಾವು ಪ್ರತಿಯೊಂದು ವಸ್ತುವು ಕೂಡ ಸಿದ್ಧಪಡಿಸಿದ ರೂಪದಲ್ಲಿ ನಮಗೆ ದೊರಕಬೇಕು ಅಂತ ಬಯಸ್ತೇವೆ. ಸಾಮಾನ್ಯವಾಗಿ ಶುಚಿತ್ವಕ್ಕೆ ಮಹತ್ವವನ್ನು ಕೊಡೋದು ಕೂಡ ಉತ್ತಮವಾದ ವಿಷಯವೇ. ಆದರೆ ಶುಚಿತ್ವ ಅಥವಾ ಉತ್ತಮವಾದ ರೀತಿಯಲ್ಲಿ ಸಿದ್ಧವಾದಂತ ವಸ್ತುಗಳು ದೊರಕಬೇಕು ಅನ್ನುವ ಕಾರಣಕ್ಕಾಗಿ ಹಲವು ರೀತಿಯಲ್ಲಿ ನಾವು ಬಳಸುವ ದೈನಂದಿನ ವಸ್ತುಗಳನ್ನ ಪ್ಯಾಕ್ ಮಾಡಲಾಗುತ್ತೆ. ಒಂದಷ್ಟು ಮೊತ್ತದ ಪ್ಲಾಸ್ಟಿಕ್ ತ್ಯಾಜ್ಯಗಳು ಒಟ್ಟಾದಾಗ ಅವನ್ನ ವಿಲೇವಾರಿ ಮಾಡೋದು ಹೇಗೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆಯಾಗತ್ತೆ. ಇದರ ಜೊತೆಗೆ ವೈದ್ಯಕೀಯ ರಂಗದಲ್ಲಿ ಚಿಕಿತ್ಸೆಗೆ ಎಂದು ಬಳಸಲಾದಂತಹ ಸೂಜಿಗಳು, ಸಿರಿಂಜುಗಳು ಅಥವಾ ಇತರ ರೀತಿಯಾದಂತಹ ತ್ಯಾಜ್ಯಗಳನ್ನ ವಿಲೇವಾರಿ ಮಾಡೋದು ಕೂಡ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಇವಲ್ಲದೆ ಮನುಷ್ಯನ ತೀರಾ ವೈಯಕ್ತಿಕ ತ್ಯಾಜ್ಯಗಳು ಅನ್ನುವಂಥದ್ದು ಮಹಿಳೆಯರಿಗಾದ್ರೆ ದೈನಂದಿನ ಬದುಕಿನಲ್ಲಿ ಉಪಯೋಗಿಸುವಂತಹ ಪ್ಯಾಡ್ಗಳಿರಬಹುದು ಅಥವಾ ಮಕ್ಕಳಿಗೆ ನಾವು ನೀಡುವಂತಹ ಪ್ಯಾಡ್ಗಳಿರಬಹುದು. ಮಕ್ಕಳಿಗೆ ಬಳಸುವಂತಹ ಪ್ಯಾಡ್ಗಳನ್ನ ಯಾವ ರೀತಿಯಲ್ಲಿ ನಾವು ವಿಲೇವಾರಿ ಮಾಡ್ತಿದ್ದೇವೆ ಅನ್ನುವಂಥದ್ದು ಬಹಳ ದೊಡ್ಡ ವಿಷಯ. ಸಾಮಾನ್ಯವಾಗಿ ಈ ತೀರಾ ವೈಯಕ್ತಿಕವಾಗಿ ಬಳಸಲಾಗುವಂತಹ ಪ್ಯಾಡ್ಗಳು ಅಥವಾ ಮಕ್ಕಳ ತ್ಯಾಜ್ಯ ವಸ್ತುಗಳು ನಾಯಿಗಳ ಅಥವಾ ಇತರ ಪ್ರಾಣಿಗಳ ಕೈಗೆ ಸಿಕ್ಕಾಗ ಅವುಗಳನ್ನ ಚಿಂದಿಯಾಗಿ ಮಾಡಿ ನಮ್ಮ ಸುತ್ತಲಿನ ಪರಿಸರ ಕೂಡ ಹಾಳಾಗುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ಎಲ್ಲೆಂದರಲ್ಲಿ ಇಂತಹ ವಸ್ತುಗಳನ್ನ ಚೆಲ್ಲಾಡುವಂಥದ್ದು, ಪಕ್ಷಿಗಳು, ಪ್ರಾಣಿಗಳು ಇವನ್ನ ಎತ್ತಿಕೊಂಡು ಹೋಗಿ ಒಂದಷ್ಟು ರೀತಿಯಲ್ಲಿ ಇಡೀ ಪರಿಸರವೇ ಗಬ್ಬೆದ್ದು ಹೋಗುವಂತಹ ಸಮಸ್ಯೆಯನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ಇದು ಯಾಕಾಗ್ತಾ ಇದೆ? ನಮ್ಮ ಸುತ್ತ ಕಸ ವಿಲೇವಾರಿ ಅನ್ನುವಂಥದ್ದು ಸಮರ್ಪಕವಾಗಿ ಆಗ್ತಾ ಇಲ್ವಾ? ಅಥವಾ ಈ ಕಸ ವಿಲೇವಾರಿಯನ್ನ ಸಮರ್ಪಕವಾಗಿ ಮಾಡುವಂತಹ ಜವಾಬ್ದಾರಿ ಯಾರದ್ದು? ಖಂಡಿತವಾಗಿಯೂ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಥವಾ ಇತರ ಸಂಘ ಸಂಸ್ಥೆಗಳಲ್ಲಿ ಅಥವಾ ಪೌರ ಕಾರ್ಮಿಕರು ಈ ಕೆಲಸವನ್ನ ಮಾಡ್ತಾರೆ. ಆದರೆ ಅವರ ಜವಾಬ್ದಾರಿ ಮಾತ್ರವೇ ಆಗಿದೆಯಾ? ಇಲ್ಲ, ಇದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯೂ ಹೌದು. ನಾವು ನಮ್ಮ ಮನೆಯಲ್ಲಿ ಹಿಂದೊಂದು ಕಾಲ ಇತ್ತು, ಎಲ್ಲ ರೀತಿಯ ಕಸಗಳನ್ನ ಒಟ್ಟಾಗಿ ತುಂಬಿ ನಾವು ಕಳಿಸ್ತಾ ಇದ್ವಿ. ಆದ್ರೆ ಇವತ್ತು ಹಸಿ ಕಸ, ಒಣ ಕಸಗಳನ್ನ ಬೇರೆ ಬೇರೆ ಮಾಡುವಂತಹ ಪದ್ಧತಿ ಇದೆ. ಪಟ್ಟಣಗಳಲ್ಲಿ ಇದು ನಡೀತಾ ಇದೆ. ಇದರಿಂದ ಒಂದು ಉತ್ತಮವಾದ ಫಲಿತಾಂಶವನ್ನ ಪಡೆದುಕೊಳ್ಳೋದು ಕೂಡ ಸಾಧ್ಯ ಆಗಿದೆ. ಹಾಗಾದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಒಣಕಸ ಮತ್ತು ಹಸಿ ಕಸಗಳನ್ನ ವಿಂಗಡಿಸುವ ಅವಶ್ಯಕತೆ ಇಲ್ವಾ? ಖಂಡಿತ ಇದೆ. ಹಳ್ಳಿಯ ಮನೆಗಳಲ್ಲೂ ಕೂಡ ಒಣಕಸ ಮತ್ತು ಹಸಿ ಕಸಗಳನ್ನ ನಾವು ವಿಂಗಡಿಸಬಹುದು. ದನಗಳಿಗೆ ನೀಡಬಹುದಾದಂತಹ ತರಕಾರಿಯ ಸಿಪ್ಪೆಗಳಿರಬಹುದು, ಹಣ್ಣಿನ ಸಿಪ್ಪೆಗಳಿರಬಹುದು, ಇವುಗಳನ್ನ ನಾವು ದನಗಳಿಗೆ ಅಥವಾ ಇತರ ಪ್ರಾಣಿಗಳಿಗೆ ನೀಡೋದನ್ನ ಮಾಡಬಹುದು. ಉಳಿದಂತಹ ಅನ್ನ ಆಹಾರಗಳನ್ನ ನಾಯಿಗಳಿಗೋ ಅಥವಾ ಪಕ್ಷಿಗಳಿಗೋ ವಿತರಿಸಬಹುದು. ನಂತರದ ತ್ಯಾಜ್ಯಗಳನ್ನ ಗಿಡಗಳ ಬುಡಕ್ಕೋ ಇತರ ರೀತಿಯಲ್ಲೋ ಬಳಸ್ಕೊಳ್ಬಹುದು. ಇನ್ನು ಪ್ಲಾಸ್ಟಿಕ್ ನಂತಹ ತ್ಯಾಜ್ಯಗಳನ್ನ ಒಂದೇ ಕಡೆ ಸೇರಿಸಿ ಅವಕ್ಕೆ ಬೇಕಾದ ರೀತಿಯಲ್ಲಿ ಸಮರ್ಪಕವಾಗಿ ಅದನ್ನ ಯಾವ ರೀತಿಯಲ್ಲಿ ವಿಂಗಡಿಸಿ ನೀಡಬಹುದೋ ಅದೇ ರೀತಿಯಲ್ಲಿ ನಾವು ನೀಡಬೇಕಾಗುತ್ತೆ. ಎಲ್ಲೆಂದರಲ್ಲಿ ನಾವು ಎಸೆಯೋದರಿಂದ ನೀರಿನ ಮೂಲಗಳನ್ನ ಸೇರಿ ನಮ್ಮ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವಂತಹ ಸಂಭವಗಳು ಜಾಸ್ತಿ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕನು ಕೂಡ ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ಕಸವನ್ನ ಚೆಲ್ಲುವ ಮುನ್ನ ಸ್ವಲ್ಪ ಆಲೋಚನೆಯನ್ನ ಮಾಡಬೇಕು. ಇವತ್ತು ಗಮನಿಸೋದಾದ್ರೆ 18 ವರ್ಷದ ಕೆಳಗಿನ ಯುವಕರಲ್ಲಿ ಈ ಕುರಿತಾದಂತಹ ಆಸ್ಥೆ ಇದೆ, ಈ ಕುರಿತಾದಂತಹ ಒಂದಷ್ಟು ಮಾಹಿತಿ ಇದೆ. ಆದರೆ ಸಮರ್ಪಕವಾಗಿ ಜೀವನವನ್ನು ನಡೆಸ್ತಾ ಇರುವಂತಹ 40, 30, 20ರ ಹರೆಯದ ಯುವಕ ಯುವತಿಯರಿಗೆ ಈ ಕುರಿತಾದಂತಹ ಮಾಹಿತಿ ಬಹಳ ಕಡಿಮೆ ಇದೆ. ಯಾವುದೋ ಪ್ರದೇಶಕ್ಕೆ ಹೋಗ್ತೇವೆ, ಅಲ್ಲಿಗೆ ತೆಗೆದುಕೊಂಡು ಹೋದಂತಹ ನೀರಿನ ಬಾಟಲ್ಗಳಿರಬಹುದು, ಪ್ಲಾಸ್ಟಿಕ್ ಬಾಟಲ್ಗಳಿರಬಹುದು, ಪ್ಲಾಸ್ಟಿಕ್ ತಟ್ಟೆಗಳಿರಬಹುದು, ಅಲ್ಲಲ್ಲಿ ಚೆಲ್ಲಾಡಿ ಬರುವಂಥದ್ದು. ಇದು ನಾವು ಹೋದಂತಹ ಪ್ರದೇಶದ ಸೌಂದರ್ಯವನ್ನ ಆಸ್ವಾದಿಸಿ ಬರುವ ಹೊತ್ತಿಗೆ ಅಲ್ಲಿಗೆ ಒಂದಷ್ಟು ಕಸವನ್ನ ತುಂಬಿ ಬರೋದೇ ಆದ್ರೆ ನಮ್ಮ ಪ್ರಯಾಣದ ಉದ್ದೇಶ ಏನು? ಕಸವನ್ನ ತುಂಬೋದೇ ನಮ್ಮ ಜೀವನದ ಉದ್ದೇಶ ಅನ್ನೋದಾದ್ರೆ ಸಮಾಜದಲ್ಲಿ ಪರಿಸರದ ಕಾಳಜಿಯನ್ನ ಯಾರು ಮಾಡ್ತಾರೆ? ನಮ್ಮ ದೈನಂದಿನ ಬದುಕಿನಲ್ಲಿ ಪರಿಸರ ಕಾಳಜಿಯ ಜೊತೆಗೆ ಕಸ ವಿಲೇವಾರಿಯ ಬಗ್ಗೆ ಸಮರ್ಪಕ ಜ್ಞಾನವನ್ನು ಹೊಂದುವಂಥದ್ದು ಬಹಳ ಅವಶ್ಯಕ. ನಮ್ಮ ಮನೆಯಲ್ಲಿ ಈ ಕುರಿತಾದ ಮಾಹಿತಿ ಯಾರಿಗಾದ್ರೂ ಇಲ್ಲ ಅನ್ನೋದಾದ್ರೆ ಅವರನ್ನ ಕುಳ್ಳರಿಸಿ ಅವರಿಗೆ ತಿಳಿ ಹೇಳಿಸುವಂಥದ್ದು ಕೂಡ ಬಹಳ ಅವಶ್ಯಕ. ತನ್ನ ಮೂಲಕ ಸಮಾಜದ ಅಭಿವೃದ್ಧಿಯಲ್ಲಿ ನಮ್ಮ ಮನೆಯೊಂದನ್ನ ನಾವು ಸ್ವಚ್ಛವಾಗಿ ಇರಿಸ್ಕೊಂಡ್ರೆ ನಮ್ಮದೇ ಆದ ಮಹತ್ತರ ಕೊಡುಗೆಯನ್ನ ನಾವು ಕೊಡೋದು ಸಾಧ್ಯ. ಇಷ್ಟು ಮಾಹಿತಿಗಳ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.